ಮಾಯಾ ಜೋಳಿಗೆ. ದಿನವೂ ಅವಳು ಹೆಗಲಿಗೇರಿಸಿ ನೆರಿಗೆ ಹಿಡಿದು ಹೆಜ್ಜೆ ಹಾಕುವಾಗ ದೂರದಲ್ಲಿ ದಿಟ್ಟಿಸುವ ಕಣ್ಣುಗಳ ಎಲ್ಲಿಲ್ಲದ ಕುತೂಹಲ. ಏನಿರಬಹುದು ಏನಿರಬಹುದು ಎಂದೆಂದು ಹೊಟ್ಟೆ ಉಬ್ಬಿಕೊಂಡ ಅವಳ ಆ ಮಾಯಾ ಜೋಳಿಗೆಯಲ್ಲಿ? ಸ್ನೋ, ಪೌಡರ್, ಲಿಪ್ಸ್ಟಿಕ್, ತಿಂಡಿ, ಪಿಸ್ತಾ, ಬಾದಾಮಿ, ಮತ್ತೆ ಮತ್ತೂ ಅದೇ ಕುತೂಹಲ. ತೆರೆದು ನೋಡುವ ತವಕ ಎದೆಯೊಳಗೆ ನೂರಾರು ಗರಿಗೆದರಿದ ನವಿಲುಗರಿ. ಜೋಳಿಗೆಯೊಳಗೆ ಕೈ ಇಳಿಬಿಡುತ್ತಲೇ ಸ್ವಾಗತಿಸುವ ಚಾಕೊಲೇಟ್, ತುದಿ ಮುರಿದು ಅರೆ ಮುರಿ ತುದಿ ಸವೆದು ಅರೆ ಮುರಿದು ಮೂಲೆಯಲ್ಲಿ ಅವಿತು ಕುಳಿತು ಮೊಂಡಾಗಿದ್ದ ಪೆನ್ಸಿಲ್ಗೆ ಶಾರ್ಪ್ ಮಾಡುವ ಮೆಂಡರ್, ಒಂದಕ್ಷರವೂ ತಪ್ಪಾಗದಂತೆ ಎಚ್ಚರ ವಹಿಸುವ ಮೃದುವಾದ ರಬ್ಬರ್, ಮತ್ತಿನ್ನೇನು ಮತ್ತಿನ್ನೇನು ತರಗತಿಯ ನಡು ನಡುವೆ ಆಡುತ್ತಿದ್ದ ಗಿರಿಗಿಟ್ಟಲೆ, ರೂಬಿಕ್ಸ್ ಕ್ಯೂಬ್, ಯಾವುದೋ ಕಾರು ಲಾರಿಯ ಮುರಿದ ಲೈಟು, ಇಬ್ಬರ ಜಗಳಕ್ಕೆ ಕಾರಣವಾಗಿದ್ದ ಚೆಂಡು, ಮಾತು ಬಿಟ್ಟು ಒಂದಾಗಿದ್ದ ಹಕ್ಕಿಗಳು ಬರೆದ ಕ್ಷೇಮಪತ್ರ, ಇನ್ನೂ ಏನೇನೋ. ಎಲ್ಲವನ್ನೂ ಹೊಟ್ಟೆಗೆ ಹಾಕಿಕೊಳ್ಳುವಳು ಸಂತನೊಬ್ಬ ದುಶ್ಚಟಗಳ ಭಿಕ್ಷೆ ಬೇಡಿದಂತೆ. ಬೆರಳ ಹಿಡಿದು ಸ್ಪರ್ಶ ಕಲಿಸಿ ಅಮ್ಮನಾಗಿ ಅಪ್ಪುವಾಕೆ ಭತ್ತದ ಬಟ್ಟಲ ಕಂಗಳಲ್ಲಿ ಕನಸು ಕಾಣುವಳು. ದೇಶ ಕಾಯುವ, ಅನ್ನ ಹಾಕುವ, ಪ್ರೀತಿ ಹಂಚುವ ಎಳೆ ಹಕ್ಕಿಗಳಿಗೆ ಅಕ್ಷರದ ಕಾಳನ್ನಿಟ್ಟು ಗುಟುಕು ನೀಡುವಳು. ಆರಕ್ಕೇರದ ಮೂರಕ್ಕಿಳಿಯದ ಅವಳ ಬದುಕ ಜೋಳಿಗೆಯ ಅಕ್ಷಯವಾಗಿಸಲು, ಗುರು ಮಾತೆಯ ಮಹತ್ವ ಸಾರಲು. ಧನ್ಯವಾದ.